Hello guys, welcome back to my YouTube channel again. So ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ರ್ಯಾಂಡಮಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಇವಾಗ ನ್ಯೂಸಲ್ಲಿ ಬರೀ ಸುನೀತಾ ವಿಲಿಯಮ್ಸೇ ಬರ್ತಾ ಇದ್ದಾರೆ, because ಅವರು ಭೂಮಿಗೆ ಬಂದಾಯಿತು ಗೈಸ್. ಸೊ ಎಸ್, ಒಂದು ವಿಮೆನ್ ಆಗಿ ಇಷ್ಟು ಟೈಮ್ ತನಕ ಬರೀ 8 ದಿನಕ್ಕೆ ಹೋಗಿರೋರು ಆಲ್ಮೋಸ್ಟ್ 9 ಮಂತ್ಸ್ ಅಲ್ಲೇ ಇದ್ದು ಕೆಲಸ ಮಾಡಿಕೊಂಡು, it's very difficult because ಅಲ್ಲಿ ಏನಂತಾರೆ ಅಷ್ಟು ಕಷ್ಟ. Because ನಾವು ಇವಾಗ ಭೂಮಿಲಿದ್ದೀವಿ, ನಮಗೆಲ್ಲನೂ ಸಿಕ್ಬಿಡುತ್ತೆ ಇಲ್ಲಿ, ಪಿನ್ ಟು ಪಿನ್ ಎಲ್ಲನೂ ಇದೆ ನಮಗಿಲ್ಲಿ. ಬಟ್ ಅವ್ರಿಗಲ್ಲಿ ಏನೂ ಇಲ್ಲ ಗೈಸ್, ಬರೀ ನಮ್ಮ ಭೂಮಿನ ನೋಡ್ಕೋಬೋದಷ್ಟೇ ಅವರು. ಏನಂದರೆ ಏನೂ ಸಿಗಲ್ಲ ಅಲ್ಲಿ ಅಲ್ವಾ ಅವ್ರಿಗೆ. ಒಂದು ನೀರು ಕುಡಿಬೇಕಾದ್ರೂ ಅಲ್ಲಿ ಇದು ಇರಲ್ಲ, ಅಲ್ಲಿ ಆ ಮ್ಯಾಗ್ನೆಟಿಕ್ ಪವರೇ ಇರಲ್ಲ ಅಲ್ಲಿ. ನಮ್ಮ ಭೂಮಿಲಿ ಆದರೆ ಇದೆ ನಮಗೆ ಮ್ಯಾಗ್ನೆಟಿಕ್ ಪವರ್. ಸೊ ಒಂದು ಆಯಸ್ಕಾಂತದ ಒಂದು ಇದೇ ಇರಲ್ಲ ಅಲ್ಲಿ. ಸೊ ಹೇಗೆ ನೀವೊಂದು ಯೋಚನೆ ಮಾಡಿ ಅಲ್ಲಿ ಹೇಗೆ ಜೀವನ ಮಾಡೋದು ಅನ್ನೋದು. ಸಿ, ನಮ್ಮ ಭೂಮಿಗೋಸ್ಕರ ಅವರು ಒಂದು ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ really hats off to Sunita Williams. Because ಒಂದು ವಿಮೆನ್ ಆಗಿ ಅವ್ರ ಫ್ಯಾಮಿಲಿನ ಬಿಟ್ಟು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಒಂದು ಏನೋ ಸಾಧನೆ ಮಾಡಬೇಕು ಅಂತ ಇದ್ದಾರಲ್ವ, ಡೆಫಿನೆಟ್ಲಿ ಹ್ಯಾಟ್ಸ್ ಆಫ್ ಹೇಳಬೇಕು ಅವರಿಗೆ. ಒಂದು ವಿಮೆನಿಂದ ಏನೆಲ್ಲ ಸಾಧ್ಯ ಸಾಧನೆ ಮಾಡ್ಬೋದು ಅನ್ನೋದು ಇವರಿಂದ ನೋಡಿ ಕಲಿಬೇಕು ಗೈಸ್. Because ಇಷ್ಟೊಂದು ಸಾಧನೆ, ಎಷ್ಟು ಟೈಮ್ ಅಂದರೆ 9 ಮಂತ್ಸ್. ನೀವು ಯೋಚನೆನೂ ನಾವು ಯೋಚನೆನೂ ಮಾಡೋಕ್ಕಾಗಲ್ಲ, ಒಂದು ಸೆಕೆಂಡಲ್ಲಿ ಇರೋಕ್ಕಾಗದೇ ಇರೋವಂಥ ಪರಿಸ್ಥಿತಿ ಇರಬೇಕಿದ್ರೆ ಅವರು 9 ಮಂತ್ಸಲ್ಲಿ ಇದ್ದು ಒಂದು ಸಾಧನೆ ಮಾಡಿದ್ದಾರೆ ಅಂದರೆ ಡೆಫಿನೆಟ್ಲಿ ಎಷ್ಟು ಹೊಗಳಿದ್ರೂ ಸಾಕಾಗಲ್ಲ ಅವ್ರನ್ನ, ಅಷ್ಟು ಸಾಧನೆ ಮಾಡಿದ್ದಾರೆ ಅವರು. ಆ್ಯಂಡ್ ಅನದರ್ ಥಿಂಗ್, ಒಂದು ಫ್ಯಾಮಿಲಿನ ಬಿಟ್ಟು ಹೋಗೋದು it's not a easy thing. So ಇದು ಈಸಿ ಅಲ್ವೇ ಅಲ್ಲ. ಒಂದು ಫ್ಯಾಮಿಲಿನ ಬಿಟ್ಟು ನಾವೆಲ್ಲಾದರೂ ಬೇರೆ ಕಡೆ ಹೋಗೋದಿದ್ರೂ ನಮ್ಮ ಫ್ಯಾಮಿಲಿ ನಮ್ಗೆ ನೆನಪಿಗೆ ಬರ್ತಾರೆ. ಇದು ಇಡೀ ನಮ್ಮ ಭೂಮಿನೇ ಬಿಟ್ಟು ಹೋಗ್ತಾ ಇದ್ದಾರೆ ಅಂದರೆ, ಹೋಗಿ ಎಲ್ಲೋ ಒಂದು ಕಡೆ ಆಕಾಶದ ಮೇಲ್ಗಡೆ ಇದ್ದಾರೆ ಅಂದರೆ, ಸ್ಯಾಟ್ಲೈಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ it's ನಿಜವಾಗ್ಲೂ guys hats off to Sunita Williams. Because ಅದು ನೋಡಬೇಕಿದ್ರೆ ಕೆಲವೊಂದು ಅವ್ರದ್ದು ವೀಡಿಯೋಸ್ ಎಲ್ಲ ನೋಡಬೇಕಿದ್ರೇ ಗೂಸ್ ಬಂಪ್ಸ್ ಬಂದ್ಬಿಡುತ್ತೆ, ಆ ಥರ ಅಲ್ಲಿ ಇರೋದು ಆ ಸಿಚುವೇಶನ್ಸು. ದಿನದಲ್ಲಿ 16 ಸಲ ಸೂರ್ಯೋದಯ ನೋಡ್ತಾರಂತೆ ಗೈಸ್ ಅವರು. ನಿಜವಾಗ್ಲೂ ಹೆಂಗಿರುತ್ತೆ ಯಪ್ಪ, ಅನ್ಬಿಲೀವೇಬಲ್. ನನಗೆ ನಿಜವಾಗ್ಲೂ ಆ ವೀಡಿಯೋಸ್ ನೋಡಿ ನಿಜವಾಗ್ಲೂ ಗೂಸ್ ಬಂಪ್ಸ್ ಬಂತು ಗೈಸ್ ನನಗೆ. 16, ನಮ್ಗೆ ಒಂದು ಸೂರ್ಯನ ತಡ್ಕೊಳಕ್ಕಾಗಲ್ಲ, 16 ಸೂರ್ಯನ ಅವ್ರು ನೋಡಿರ್ತಾರಂತೆ, 16 ಸಲ ಸೂರ್ಯೋದಯ ನೋಡಿರ್ತಾರೆ ಅಂದರೆ ನಿಜವಾಗ್ಲೂ ಹೆಂಗಿರುತ್ತೆ ಅಲ್ವಾ ಅದು? ನಿಜವಾಗ್ಲೂ ನಮ್ಮ ಆಸೆ ಆಗುತ್ತೆ ನಮಗೂ ನೋಡಬೇಕು ಅಂತ. ಬಟ್ ಅಲ್ಲಿ ಹೋಗಿ ಆ ಥರ ಆ ಏನಿದೆ ಅದನ್ನು ಕಲಿಯೋದಾಗಿರಲಿ, ಅದರ ಬಗ್ಗೆ ತಂತ್ರಜ್ಞಾನ ಅನ್ನೋದು ತುಂಬ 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 ದೊಡ್ಡ ವಿಷಯ ಅದು. ಸೊ ಹೋಪ್ ಅವರು ಆರೋಗ್ಯವಾಗಿರಲಿ, ಇನ್ನೂ ಹೆಚ್ಚು ಹೆಚ್ಚು ಏನು ತಂತ್ರಜ್ಞಾನದ ಜೊತೆಗೆ ಇರಲಿ ಅವರು ಅಂತ ಹೇಳ್ತಾ ಈ ವಿಡಿಯೋಸನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank.